ಆರನೇ ವರ್ಷಕ್ಕೆ ಬರೋಷ್ಟೊತ್ತಿಗೆ, ಆರನೇ ವಯಸ್ಸು ಬರೋಷ್ಟೊತ್ತಿಗೆ ಆ ಮಗುವಿನ ಬುದ್ಧಿ ಎಂಬತ್ತರಿಂದ ಎಂಬತ್ತೈದು ಶೇಕಡದಷ್ಟು ಬೆಳೆದಿರುತ್ತೆ ಅಂತೆ. The brain development would have happened to the extent of eighty to eighty-five percent by the time the child reaches the age of six. ಅಂದ್ರೆ ನೀವು ಎಷ್ಟು ಆರು ವರ್ಷದ ನಂತರ ಎಷ್ಟು ಪ್ರಯತ್ನ ಮಾಡಿದ್ರು ನೀವು ಜೋಡಿಸೋಕ್ಕೆ ಸಾಧ್ಯವಿರೋದು ಹತ್ತರಿಂದ ಹದಿನೈದರಷ್ಟೇ. ಅದಕ್ಕೇನೆ ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಸಾಮಾಜಿಕ ವಿಚಾರದಲ್ಲಿ ಭಾರತೀಯರು ಆ ಮಗು ಹುಟ್ಟಕ್ಕಿಂತ ಮುಂಚೆ, ಮಗು ಪ್ರವರ್ಧಮಾನವಾಗುವಾಗ, ಹೊಟ್ಟೆಯಲ್ಲಿ, ತಾಯಿಯ ಹೊಟ್ಟೆನಲ್ಲಿ ಅದು ಬೆಳೀತಾ ಇರುವಾಗ, ಹುಟ್ಟಿದ ನಂತರ ಆ ಆರಂಭದ ನಾಲ್ಕೈದು ಆರು ವರ್ಷಗಳ ಕಾಲ ಆ ಒಂದು ಸಂಸ್ಕಾರಗಳನ್ನ ಯಾಕೆ ಮಾಡ್ತಾರೆ ಅಂದ್ರೆ ಆ ಕಾರಣಕ್ಕೋಸ್ಕರ. ಇನ್ನು ನೋಡಿ, ನಮಗೆ ಗೊತ್ತಿದೆ ಅಭಿಮನ್ಯು ಬಗ್ಗೆ. ಆ ಬಂಧುಗಳೇ, ತುಂಬಾ ಹಲವಾರು ರೀತಿಯಲ್ಲಿ ಬದಲಾವಣೆಗಳನ್ನು ಕಾಣ್ತಾ ಇದೆ. ಈಗ ಯಾವುದು ಶಾಲೆ ಅಂತೀವಿ, ಕಾಲೇಜ್ ಅಂತೀವಿ, ವಿಶ್ವವಿದ್ಯಾಲಯ ಅಂತೀವಿ, ಇದೆಲ್ಲವೂ ಕೂಡ ಈ ಶಿಕ್ಷಣ ಯಾವ ರೀತಿಯ ಶಿಕ್ಷಣ ಅಂದ್ರೆ ಔಪಚಾರಿಕ ಶಿಕ್ಷಣ. It's all formal education. ಅಂದ್ರೆ ಒಬ್ಬ ಅಧ್ಯಾಪಕರು, ಒಬ್ಬರು ಶಿಕ್ಷಕರು ತರಗತಿಗೆ ಬಂದು ಪಾಠ ಮಾಡೋದು ಶಿಕ್ಷಣ ಅಂತ. ಒಂದು ಪ್ರಯೋಗಾಲಯದಲ್ಲಿ ಆ ಪರಿಕರಗಳನ್ನು ಇಟ್ಟು ಮಾಡುವಂತ ಪರೀಕ್ಷೆಯ ಮೂಲಕವಾಗಿ ಶಿಕ್ಷಣ, ಪುಸ್ತಕದ ಮೂಲಕ ಶಿಕ್ಷಣ, ಇಂಟರ್ನೆಟ್ ಮೂಲಕವಾಗಿ ಶಿಕ್ಷಣ, ಇದು ನಾವು ಸಾಮಾನ್ಯವಾಗಿ ತಿಳ್ಕೊಂಡಿದ್ವಿ. ಆದರೆ ನಿಜವಾದಂತ ಸಹಜವಾದಂತ ಶಿಕ್ಷಣ ಇದೆಲ್ಲದಕ್ಕಿಂತ ಮೂಲವಾಗಿದೆ. ಅದೇ ಆರನೇ ವರ್ಷದವರೆಗೂ ಬೆಳೆಯೋದು.
ಆ ನಿಜವಾದ ಶಿಕ್ಷಣ, ಸಹಜ ಶಿಕ್ಷಣ ಬರುವಂತದ ಕಡೆಗೆ ನಾವು ಔಪಚಾರಿಕ ಶಿಕ್ಷಣ, ಅನೌಪಚಾರಿಕವಾದಂಥ ಶಿಕ್ಷಣ, ಇದು ಎರಡೂ ಕೂಡ ಜೋಡಿಸಿದಾಗ ಮಾತ್ರ ಆ ಮಗುವಿಗೆ, ಆ ವ್ಯಕ್ತಿಗೆ ಶಿಕ್ಷಣ ಅಂತ ಸಿಗುತ್ತೆ. ನಾವು ಈ ಶಿಕ್ಷಣ ನೀತಿಯಲ್ಲಿ ಮಾಡಿರುವಂತ ಇಡೀ ಪ್ರಯತ್ನ ಔಪಚಾರಿಕ ಶಿಕ್ಷಣಕ್ಕೋಸ್ಕರ. ಆ ಮಗು ತನ್ನ ಸ್ವಂತಿಕೆಯನ್ನ ಬೆಳೆಸ್ಕೋಬೇಕು, ತನ್ನ ತನವನ್ನ ಬೆಳೆಸಬೇಕು, ತನ್ನ ಸ್ವಭಾವವನ್ನ, ತನ್ನ ಗುಣಗಳನ್ನ, ತನ್ನ ಮೌಲ್ಯವನ್ನ ಬೆಳೆಸ್ಬೇಕು. ಅದಕ್ಕೆ ನೋಡಿ, ನೀವು ಗಮನಿಸಿರ್ಬೋದು, ಚಿಕ್ಕ ಮಕ್ಕಳು ಯಾವುದೇ ಭಾಷೆಯನ್ನ ಬಹಳ ಸುಲಲಿತವಾಗಿ ಮಾತಾಡ್ತಾರೆ. ತಾಯಿ ಹತ್ರ ಹೋಗಿ ಕನ್ನಡದಲ್ಲಿ ಮಾತಾಡ್ತಾರೆ, ತಂದೆ ಹತ್ರ ಹೋಗಿ ತಮಿಳಲ್ಲಿ ಮಾತಾಡ್ತಾರೆ, ಶಾಲೆಗೆ ಹೋದ್ರೆ ಇಂಗ್ಲಿಷಲ್ಲಿ ಮಾತಾಡ್ತಾರೆ, ಆ ಉತ್ತರ ಭಾರತ ದಿಲ್ಲಿಗೆ ಹೋದ್ರೆ ಹಿಂದಿಯಲ್ಲಿ ಮಾತಾಡ್ತಾರೆ, ಇದ್ದಕ್ಕಿದ್ದಾಗೆ ನೀವು ಫ್ರಾನ್ಸ್ ಹೋದ್ರೆ ಫ್ರೆಂಚ್ ಅಲ್ಲಿ ಮಾತಾಡ್ತಾರೆ. ಹೇಗ್ ಸಾಧ್ಯ? ಅದು ಯಾರೋ ಅದೇ ಆ ಮಗುವಿಗೆ ಆ ರೀತಿಯ ಕಲಿಯುವಂತ, ನೋಡುವಂತಹ, ಅನುಭವಿಸುವಂತಹ ಅರ್ಥ. ನಾವು ಶಾಲೆಗಳ ಏನು ಅಂದ್ರೆ, ನಾವು ಶಿಕ್ಷಣ ಚೆನ್ನಾಗಿ ಆಗಬೇಕು ಅಂತಂದ್ರೆ ಶಿಕ್ಷಣ ಸುಧಾರಣೆ ಆಗಬೇಕು, ನಮ್ಮ ಮಕ್ಕಳು ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಒಳ್ಳೆ ವಿಶ್ವವಿದ್ಯಾಲಯದಲ್ಲಿ ಹೋಗ್ಬೇಕು, ಒಳ್ಳೆ ಡಿಗ್ರಿ ತಗೋಬೇಕು, ಆ ಡಿಗ್ರಿ ತಗೊಂಡು ಅವರು ಸಂಪಾದನೆ ಮಾಡಬೇಕು, ನಮ್ಮನ್ನ ಜೀವನೋಪಾಧಿ ಕಲ್ಪಿಸಬೇಕು ತಂದೆ, ಅದೆಲ್ಲ ನಿಜ, ಹೌದು ಬೇಕು. ಆದರೆ ಈ ಎಲ್ಲಾ ಶಿಕ್ಷಣಕ್ಕೆ ಮೂಲಭೂತವಾದಂತ ಮೌಲ್ಯಗಳು, ಸಂಸ್ಕಾರ, ಜೀವನದ ರೀತಿ ನೀತಿ, ಜೀವನದ ಪದ್ಧತಿ ಬರುವಂತದ್ದು ಸಹಜ ಶಿಕ್ಷಣದಿಂದ.
ಆ ತಾಯಿ ಹುಟ್ಟಿದಾಗಿಂದ ಯಾವ ವಾತಾವರಣದಲ್ಲಿ ಆ ಮಗು ಬೆಳೆಯುತ್ತೆ, ಮನೆಯ ವಾತಾವರಣ ಹೇಗಿರುತ್ತೆ, ಮನೆಯ ಹಿರಿಯರು ಯಾವ ಮೌಲ್ಯಗಳನ್ನ ಬೆಳೆಸ್ತಾರೆ, ತಂದೆ ಯಾವ ರೀತಿ ಆಟ ಆಡುತ್ತೆ, ಆ ಆಟದಲ್ಲಿ ಒಂದು ವಿಶೇಷವಾದ ಸಂಸ್ಕೃತಿ ಸಂಸ್ಕಾರದ ಕಡೆಗೆ ತಗೊಂಡೋಗುತ್ತೆ. ಆ ರೀತಿಯ ಮೂಲಭೂತ ಮನುಷ್ಯನನ್ನ ತಯಾರು ಮಾಡುವಂಥದ್ದೇ ನಿಜವಾದಂತ ಶಿಕ್ಷಣ. ಹೀಗಾಗಿ ನಾನು ಈ ಸಂಸ್ಕೃತಿಯ ಉತ್ಸವದ ಈ ಒಂದು ಸಭಾಂಗಣದಿಂದ ನಾನು ಹೇಳಕ್ಕೆ ಹೊರಟಿರುವಂತ ವಿಷಯ ಇಷ್ಟೇ ಬಂಧುಗಳೇ. ನಾವು ನಾವೆಲ್ಲರೂ ಕೂಡ ಸೇರಿ, ನಾನು ಕೂಡ ಇದೆಲ್ಲ ಇದೆಲ್ಲದಕ್ಕಿಂತ ಮಿಗಿಲಾಗಿದ್ದು ಯಾವುದೋ ಒಂದು ಇದೆಯಲ್ಲ, ಇದೆಲ್ಲದಕ್ಕಿಂತ ಮಿಗಿಲಾಗಿದ್ದು ಯಾವುದೋ ಒಂದು ಇದೆಯಲ್ಲ, ಒಂದು ಸಂಸ್ಕಾರ ಅಂತಿದೆ, ಒಂದು ಮೌಲ್ಯ ಅಂತಿದೆ, ಒಂದು ಸಂಸ್ಕೃತಿ ಅಂತ ಇದೆ ಇದೆ. ಅದನ್ನ ಗಟ್ಟಿ ಮಾಡಿದಾಗ ಈ ಜೋಡಿಸುವಂತಹ ಔಪಚಾರಿಕ ಶಿಕ್ಷಣಕ್ಕೆ ಒಂದು ಅರ್ಥ ನಾವೆಲ್ಲ ಕೂಡ ಮಾಡೋಣ. ಒಂದು ಕೇಸಸ್ ನ ಅವರು ಬರೆದಿದ್ದಾರೆ, ಅವರು ಯಾವ ರೀತಿಯ ಬದಲಾವಣೆಯನ್ನ ತಂದರು ಅಂತ. ಹೀಗಾಗಿ ಈ ರೀತಿಯ ಶಿಕ್ಷಣ ಬೇಕು ಅಂತಂದ್ರೆ ಆ ಶಿಕ್ಷಣದ ಸಮಗ್ರವಾದಂತ ದೃಷ್ಟಿಕೋನ, ಸಮಗ್ರ ವ್ಯಕ್ತಿತ್ವಕ್ಕೆ ಬೇಕು ಅಂದ್ರೆ ಔಪಚಾರಿಕ ಶಿಕ್ಷಣದ ಜೊತೆ ಈ ಮೂಲಭೂತವಾದಂತಹ ಶಿಕ್ಷಣ ಇದು ಕೂಡ ಸಿಕ್ಕಿದಾಗ ಅದು ಸಾಧ್ಯವಾಗುತ್ತೆ. ಅದೇ ಕಾರಣಕ್ಕೆ ಇವತ್ತು ಶಿಕ್ಷಣದಲ್ಲಿ ನೇರವಾಗಿ ಸಂಬಂಧ ಇಲ್ಲದೆ ಇರುವಂತ ಎಲ್ಲರೂ ನಾವು ಯಾಕೆ ಸೇರಿದ್ದೀವಿ ಅಂದ್ರೆ, ಆ ರೀತಿಯ ಶಿಕ್ಷಣಕ್ಕೆ ನಾವು ಅನುವು ಮಾಡುವಂತ ಒಂದು ಜವಾಬ್ದಾರಿ, ಒಂದು ಹೊಣೆಗಾರಿಕೆ ನಮ್ಮಲ್ಲಿ ಇದೆ ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಈ ಎಲ್ಲ ಆಯೋಜಕರಿಗೆ ವಂದಿಸ್ತಾ ಮತ್ತೊಮ್ಮೆ ನಿಮಗೆಲ್ಲ ಕೂಡ ಶುಭಾಶಯ ಹೇಳ್ತಾ.
Doctor M K Sridhar sir ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಕ್ಕಳಿಗೆ doctor M K Sridhar sir ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಕ್ಕಳಿಗೆ ವಿಶೇಷವಾಗಿ ಅತ್ಯಮೂಲ್ಯ ಅಂತ ಹೇಳಿರುವಂತಹ ಸರ್ಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಇದೀಗ ಈ ವೇದಿಕೆಯ ಮುಖೇನವಾಗಿ ಇನ್ನಿತರ ಅತಿಥಿಗಳಿಗೆ ಗೌರವವನ್ನ ಸಮರ್ಪಿಸುವಂತಹ ಸಮಯ. ಡಾಕ್ಟರ್ ತಲ್ಲಡ್ ಭಾಸ್ಕರ್, ಮುಖ್ಯಸ್ಥರು, ವಸ್ತು ಸಂಪನ್ಮೂಲ ದಕ್ಷತಾ ವಿಭಾಗ, ಜೈವಿಕ ಸಮೂಹ ಪರಿವರ್ತನೆ ಕ್ಷೇತ್ರ, Indian Institute of Petroleum C S I R Dehradun ಇವರಿಗೆ ಕಾಳಪ್ಪ ವಕೀಲರು ಬಂದು ವಿಶೇಷವಾಗಿರುವಂತಹ ಗೌರವ ಸಮರ್ಪಣೆ ಮಾಡಬೇಕು ಅಂತ ಶ್ರೀಯುತರಲ್ಲಿ ವಿನಂತಿಸ್ತಾ ಇದ್ದೀನಿ.
ತಾವೆಲ್ಲರೂ ಬೇಗ ಬೇಗನೆ ಬಂದು ಗೌರವವನ್ನ ಸಮರ್ಪಿಸಬೇಕು ಅಂತ ಕೇಳ್ತಾ ಇದ್ದೀನಿ.
ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು, ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ, ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ಅದೇ ರೀತಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಶ್ರೀ ಸಂತೋಷ್ ಭಟ್, ಸಂಸ್ಥಾಪಕರು ಮತ್ತು ಟ್ರಸ್ಟಿ, ಥಿಂಕ್ ಶಾರ್ಪ್ ಫೌಂಡೇಶನ್, ಪುಣೆ, ಮಹಾರಾಷ್ಟ್ರ ಇವರಿಗೆ ತುಂಬ ಹೃದಯದ ಸ್ವಾಗತ ಹಾಗೂ ಶ್ರೀ ಸ್ವಾಗತ ಹಾಗೂ ಶ್ರೀಯುತರಿಗೆ ಶಂಭು ಶಂಭು ರೆಡ್ಡಿ ಬಂದಿಯವರು ಬಂದು ಗೌರವ ಸಮರ್ಪಿಸಬೇಕು ಅಂತ ಶ್ರೀಯುತರಲ್ಲಿ ವಿನಂತಿಸ್ತಾ ಇದ್ದೀನಿ. ಶಂಭು ರೆಡ್ಡಿ ಮದ್ನಿ ಅವರು.
ಸಿದ್ಧನೆಂದರೆ ಯಾರು ಮನವನೋಯಿಸದಾತ, ನೂರು ನೋವನು ಸಹಿಸಿ ನಗುತ್ತಲಿರುವಾತ. ಸಿದ್ಧನೆಂದರೆ ಯಾರು ಮನವನೋಯಿಸದಾತ, ನೂರು ನೋವನು ಸಹಿಸಿ ನಗುತ್ತಲಿರುವಾತ. ಒಂದಾದ ನಡೆ ನುಡಿಗೆ
ಅದೇ ರೀತಿಯಾಗಿ ವೇದಿಕೆಗೆ ಆಗಮಿಸಿದಂತಹ ಶ್ರೀ ಟಿ ರವೀಂದ್ರ ರಾವ್, ಸಂಸ್ಥಾಪಕ ಅಧ್ಯಕ್ಷರು, ವಂದೇ ಮಾತರಂ ಫೌಂಡೇಶನ್, ತೆಲಂಗಾಣ ಇವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತರಿಗೆ ಶಂಭುರೆಡ್ಡಿ ಪಾಟೀಲ್ ಅವರು ಗೌರವವನ್ನ ಸಮರ್ಪಿಸಬೇಕು ಅಂತ ಕೇಳ್ತಾ ಇದ್ದೇನೆ.
ರಾಮ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರುನುಡಿಗಳೊಂದಿಲ್ಲ ಮನದಿ. ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು
ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಶ್ರೀ ಸುನೀಲ್ ಖಂಡ್ ಬಹಾಲಿ, ನವೋದ್ಯಮಿ, ನಾಶಿಕ್, ಮಹಾರಾಷ್ಟ್ರ ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿರುವಂತಹ ಸ್ವಾಗತ ಹಾಗೂ ಶ್ರೀಯುತರಿಗೆ ಸನ್ಮಾನಿಸಲು ಶ್ರೀ ಜಗದೇವಪ್ಪ ಪಾಟೀಲ್ ಕೊಂಕ್ನಳ್ಳಿ ಅವರು ಬಂದು ಶ್ರೀಯುತರಿಗೆ ಗೌರವವನ್ನ ಸಮರ್ಪಿಸಬೇಕು ಅಂತ ಕೇಳ್ತಾ ಇದ್ದೇನೆ.
ಯೋಗಿ ಮುದ್ದು ರಾಮ, ಸಂತನೆಂದರೆ ಯೋಗಿ ಮುದ್ದು ರಾಮ.
ಸಂದರ್ಭ ಇದಾಗಿದೆ. ವಿಶೇಷ
I hope I am able to, for the honor of, there are, there are two um, functions for which I have been invited. I was requested to give a lecture. Will be important not only for our children here, the college students, and probably the rest. Some of them who are still budding and very young, come in your way. I hope I was trying to give a lot of examples, and I request the honorable here and share my thoughts about the various issues I was trying to highlight. Again, I want to thank the organizers and the dignitaries and others for the great honor of standing before you and sharing a few thoughts and also being recognized as someone who can bring honor to India. I hope I'll be able to live up to your expectations. Thank you so much.
Thank you so much sir. Sir, ಕಾರಣಾಂತರಗಳಿಂದ ಈ ಕಾರ್ಯಕ್ರಮದಿಂದ ಬೇಗ ಹೋಗ್ಬೇಕಾಗಿರೋದ್ರಿಂದ ಚಿಕ್ಕದಾಗಿ ಚೊಕ್ಕದಾಗಿ ಮಾತನಾಡಿದ್ರು. ಆದ್ರೆ ನಿಮ್ಮಿಂದ ಇನ್ನೂ ಮಾತುಗಳನ್ನ ಕೇಳುವಂತಹ ಆಸೆ ನಮ್ಮಲ್ಲಿತ್ತು. ಆದ್ರೆ ನೀವು ಆ ಚಿಕ್ಕ ಮಾತಿನಲ್ಲಿ ಹೇಳಿರೋದು ಮೈನ್ಯೂಟ್ ಥಿಂಗ್ಸ್, ಮೈನ್ಯೂಟ್ ಚೇಂಜ್ ಗಳನ್ನ ಇವತ್ತು ನಮ್ಮ ಬದುಕಿನಲ್ಲಿ ನಾವು ಏನ್ ಅಳವಡಿಸ್ಕೊಳ್ತೀವೋ ಅದೇ ಮುಂದಕ್ಕೆ ದೊಡ್ಡ ಇಂಪ್ಯಾಕ್ಟ್ ಅನ್ನ ನಮ್ಮ ಬದುಕಿನಲ್ಲಿ ಬೀರುತ್ತೆ ಅನ್ನೋ ಮಾತಿನ ಮರ್ಮದಂತೆ ಅವರ ಮಾತುಗಳ ಮುಖೇನವಾಗಿ ನಮ್ಮೆಲ್ರಿಗೂ ಕೂಡ ಹೇಳಿರುವಂತಹ ಎಸ್ ರಂಗನಾಥ್ ಸರ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ, ಇದೀಗ ಈ ವೇದಿಕೆಯನ್ನ ಅಲಂಕರಿಸಿರುವಂತಹ ಡಾಕ್ಟರ್ ತಲ್ಲಡ್ ಭಾಸ್ಕರ್, ಮುಖ್ಯಸ್ಥರು, ವಸ್ತು ಸಂಪನ್ಮೂಲ ದಕ್ಷತಾ ವಿಭಾಗ, ಜೈವಿಕ ಸಮೂಹ ಪರಿವರ್ತನೆ ಕ್ಷೇತ್ರ, Indian Institute of Petroleum C S I R, Dehradun. ಶ್ರೀಯುತರು ಈ ವೇದಿಕೆಯ ಮುಖೇನವಾಗಿ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಶ್ರೀಯುತರಲ್ಲಿ ವಿನಂತಿಸ್ತಾ ಇದ್ದೀನಿ.
Respected Governor sir, distinguished guests on the dais. At the outset, I thank the Bharatiya Sanskriti Utsav and also this important way forward session on the Shaikshanik Shiksha that is relevant to the students to make India self-relevant and Atmanirbhar. Since morning, we have been heard several pe- eminent people about the brain, brain development, knowledge and wisdom, and our ancient science through present era. I am working at